ವಿಶ್ವಾಮಿತ್ರ ಕತೆ ಮುಂದುವರಿಸಿದ್ರು. ರಾಮ, ಈ ದೇವದಾನವರ ಯುದ್ಧದಲ್ಲಿ ತನ್ನ ಮಕ್ಕಳೆಲ್ಲ ಸತ್ತೋದ್ರು ಅಂತ ಗೊತ್ತಾದಾಗ ದಿತಿಗೆ ಬಹಳ ದುಃಖ ಆಯ್ತು. ನಾನಾಗಲೇ ಹೇಳಿದೆ, ದಿತಿ ಅದಿತಿ ಇಬ್ಬರು ಕಶ್ಯಪ ಋಷಿಯ ಹೆಂಡಂದಿರು. ದಿತಿ ಮಕ್ಕಳೆಲ್ಲ ರಾಕ್ಷಸರು, ಅದಿತಿ ಮಕ್ಕಳೆಲ್ಲ ದೇವತೆಗಳು. ಎಲ್ಲ ತನ್ನ ಮಕ್ಕಳು ಸತ್ತೋದ್ರಲ್ಲ, ನೀನು ಅದಿತಿ ಮಕ್ಕಳು ಕೊಂದು ಹಾಕಿದ್ರು ಸೌತಿಗೆ. ಅದಿತಿ ಮಕ್ಕಳೆಲ್ಲ ಕೊಂದು ಹಾಕ್ಬಿಟ್ರು. ನನಗೆ ಈಗ ಸಿಟ್ಟು ಬಂದಿದೆ, ಇಂದ್ರ ಎಲ್ಲರನ್ನು ಹೊಡೆದು ಹಾಕಿದ್ದಾನೆ ರಾಕ್ಷಸರನ್ನೆಲ್ಲ, ನನ್ನ ಮಕ್ಕಳನ್ನ. ಅದರಿಂದ ಇಂದ್ರನನ್ನ ಕೊಲ್ತಕ್ಕಂಥ ಮಗ ನನಗೆ ಬೇಕು, ಇಂದ್ರನನ್ನ ಕೊಂದು ಹಾಕುವಂಥ ಮಗ ನನಗೆ ಬೇಕು. ನಾನು ದೀರ್ಘಕಾಲ ತಪಸ್ಸು ಮಾಡೋಕ್ಕೂ ಸಿದ್ಧನಿದ್ದೇನೆ, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿದ್ಲು. ಕಶ್ಯಪ ಋಷಿಗಳು ಏನಾದರೂ ಕೊಡುವಂಥ ಶಕ್ತಿ ಇತ್ತಂತವ್ರು ಅವ್ರು. ಅವ್ರು ಹೇಳಿದ್ರಂತೆ, ಒಂದು ಕೆಲಸ ಮಾಡು, ದುಃಖ ಆಗಿದೆ ನಿನಗೆ ಗೊತ್ತಾಯ್ತು, ಭಾಳ ದುಃಖ ಆಗಿದೆ, ತಪಸ್ಸು ಮಾಡ್ತಾ ಶುಚಿಯಾಗಿರ್ಬೇಕು, ಭಾಳ ಮುಖ್ಯ ಇದು. ತಪಸ್ಸು ಮಾಡುವಾಗ ದೇಹ ಮನಸ್ಸು ಎರಡೂ ಅತ್ಯಂತ ಸ್ವಚ್ಛವಾಗಿರ್ಬೇಕು. ಒಂದು ಸಲ ಮನಸ್ಸಲ್ಲೋ ದೇಹದಲ್ಲೋ ಅಶುಚಿ ಆಗ್ಬಿಟ್ರೆ ತಪಸ್ಸು ವ್ಯರ್ಥ ಆದಂಗಾಯ್ತು. ನೀ ಮಾಡು ಅಂಥೇಳಿ ನೀನು ಒಂದು ಸಾವಿರ ವರ್ಷ ಮಾಡ್ಬೇಕು ತಪಸ್ಸು. ಒಂದು ಸಾವಿರ ವರ್ಷ ಹೇಗೆ ಶುಚಿಯಾಗಿ ತಪಸ್ಸು ಮಾಡ್ತಾ ಇದ್ರೆ ಈ ತ್ರಿಲೋಕ ಅಧಿ ಅಧಿಪತಿ ಇದ್ದಾನಲ್ಲ ಇಂದ್ರ, ಅವನು ಕೊಲ್ಲುವಂಥ ಮಗ ದಿನ ಹೊರತು ಹುಡ್ತಾನೆ ಅಂತ ಹೇಳಿ ವರ ಕೊಟ್ಟು ಹೋಗು ಅಂತ ಹೇಳಿದ್ರು. ಆಗ ದಿತಿ ಸಂತೋಷವಾಗಿ ತಪಸ್ಸು ಮಾಡೋದಕ್ಕೆ ಈ ವಿಶಾಲ ನಗರಕ್ಕೆ ಬಂದ್ಲು. ವಿಶ್ವಾಮಿತ್ರ ಕಥೆ ಹೆಂಗೆ ಹೇಳ್ತಾರೆ ನೋಡಿ. ಈ ವಿಶಾಲ ನಗರ ಅಂತ ಹೇಳಿದ್ನಲ್ಲ, ಈ ವಿಶಾಲ ನಗರಕ್ಕೆ ಹಿಂದೆ ಕುಶಪ್ಲವ ಅಂತ ಹೆಸರಿತ್ತು. ಕುಶಪ್ಲವ ಅಂತ ಊರು ಈಗ ವಿಶಾಲ ನಗರ ಅಂತ ಆಗಿದೆ. ಅಲ್ಲಿಗೆ ಬಂದ್ಲಾಕೆ, ಬಂದು ತಪಸ್ಸು ಮಾಡೋಕೆ ಶುರು ಮಾಡಿದ್ರು. ಎಂಥ ವಿಚಿತ್ರ ಕಥೆಗಳು ನೋಡಿ ಇವು. ಆಕೆ ತಪಸ್ಸು ಮಾಡ್ತಿರೋದು ಎದಕ್ಕೆ? ಇಂದ್ರನ್ನು ಕೊಲ್ಲುವಂಥ ಮಗ ಸಿಗ್ಲಿ ಅಂತ ಹುಟ್ಟುದು. ಇಂದ್ರನೇ ಗೊತ್ತಾಯ್ತಿದು, ತನ್ನನ್ನು ಕೊಲ್ಲೋದಕ್ಕೂ ಮಗ ಹುಟ್ಟಬೇಕು ಅಂತ ತಪಸ್ಸು ಮಾಡ್ತಿದ್ದಾಳೆ ಅಂತ. ಅವನೇ ಬಂದ್ಬಿಟ್ಟ ಅಲ್ಲಿ. ಬಂದ್ಬಿಟ್ಟು, ನಾನು ನಿಮ್ಗೆ ಸೇವಕನಾಗಿರ್ತೀನಿ, ನೀವು ಸಾವಿರ ವರ್ಷ ತಪಸ್ಸು ಮಾಡಿ ನಿಮಗೆಲ್ಲ ಸೇವೆ ಮಾಡ್ಕೊಂಡಿರ್ತೀನಿ, ನಾನು ಎಲ್ಲ ಸೇವೆ ಮಾಡ್ತೀನಿ ಅಂತ. ನೀನ್ ಯಾಕಪ್ಪ ಮಾಡ್ತೀಯ ಅಂತ. ನನಗೇನು ದ್ವೇಷ ಇಲ್ಲಮ್ಮ, ನೀವೇನು ತಪಸ್ಸು ಮಾಡ್ತೀರಿ ಮಾಡಿ ಅಂತ ಹೇಳಿ ಅವನು ಎಷ್ಟು ಸೇವೆ ಮಾಡಿದ ಅಂತ ವರ್ಣನೆ ಮಾಡ್ತಾರೆ. ಬೆಳಗ್ಗೆ ಅದು ಅಗ್ನಿ ಹೊತ್ಸೋದು ಅವನೇನೆ, ದರ್ಬೆ ತರೋದು, ಸಮಿತಿ ತರೋದು, ನೀರು ಹೊರೋದು, ಹೂವು ಹಣ್ಣು ಕಾಯಿ ತರೋದು ಪೂಜೆಗೆ. ಅಷ್ಟೇ ಅಲ್ಲ, ಆಕೆ ಸುಸ್ತಾದಕ್ಕೆ ಕಾಲು ಒತ್ತಬೇಕು, ನೀರು ತಂದು ಕೊಡ್ಬೇಕು ಆಕೆಗೆ, ಗಾಳಿ ಹಾಕೋದು ಆಯಾಸ ಆದಾಗ. ಎಷ್ಟು ಥರದ ಸೇವೆ ಮಾಡಿದ ಇಂದ್ರ. ಯಾವಾಗಲೂ ಹಾಗೆ ಅಲ್ವಾ? ಯಾರಾದರೂ ಸೇವೆ ಮಾಡಿದ್ರೆ ಒಂದ್ ದಿವಸ ಹೋ ನಾಟಕ ಮಾಡ್ತಾನೆ ಇವನು ಅಂತಾರೆ, ಎರಡು ದಿವಸ ಮಾಡಿದ್ರೆ ಯಾಕೋ ಸ್ವಲ್ಪ ಚೇಂಜ್ ಆದಂಗೆ ಅನ್ಸುತ್ತೆ ಅಂತೀವಿ. ವರ್ಷಗಟ್ಟಲೆ ಹಂಗೆ ಇದ್ರೆ ಪಾಪ ಬದಲಿ ಆಗಿ ಹೋಗಿದ್ದಾನ್ರಿ ಇವನು ಅಂತೀವಿ. ಆಕೆಗೆ ಅನಿಸ್ತು, ಅವನು ಅಲ್ಲೇ ಇದ್ಬಿಟ್ಟ, ನೂರಾರು ವರ್ಷ ಆಕೆ ಜೊತೆಗಿದ್ದ, ಸೇವೆ ಮಾಡ್ಕೊಂಡೇ ಇದ್ದ, ಮತ್ತೊಂದು ಏನೂ ಕೆಲಸ ಮಾಡಲಿಲ್ಲ. ಆಕೆಗೆ ಅನಿಸ್ತು, ಪಾಪ ಯಾವುದೋ ಕಾರಣಕ್ಕೆ ನನ್ನ ಮಕ್ಕಳನ್ನು ಕೊಂದು ಹಾಕಿದ್ದಾನ ಅವನು, ಕೊಲ್ಲು ಮನಸ್ಸು ಇರ್ಲಿಕ್ಕಿಲ್ಲ ಅವನಿಗೆ, ಆಯ್ತು ಇದೇನ್ ಮಾಡೋದು ಅಂತ ಅನ್ಕೊಂಡು ವಿಚಾರ ಮಾಡಿದ್ಲು. ಇನ್ನ ಸಾವಿರ ವರ್ಷ ಮುಗಿಯೋದಕ್ಕೆ ಹತ್ತೇ ವರ್ಷ ಉಳಿದಿತ್ತು.
ಒಂಬೈನೂರ ತೊಂಬತ್ತು ವರ್ಷ ಆಗೋಗಿದೆ ತಪಸ್ಸು, ಇನ್ನು ಹತ್ತು ವರ್ಷ ಕಳೆದ್ರೆ ಇಂದ್ರನ ಕೊಲ್ಲೋ ಮಗ ಹುಟ್ಟಿಬಿಡ್ತಾನ ಅವನಿಗೆ. ಆಕೆ ಹೇಳಿದ್ಲಂತೆ, ನೋಡಪ್ಪ ಮಗು, ನಿನ್ನ ಕೊಲ್ಲೋ ಅಂತ ಮಗ ಹುಟ್ಟಬೇಕಾದ್ರೆ ಇನ್ನು ಹತ್ತು ವರ್ಷದಲ್ಲಿ ಬಂದ್ಬಿಡ್ತಾನೆ ನನಗೆ. ನೀನು ಕೊಲ್ಲೋದು ಬೇಡಪ್ಪ ಅವನು, ನೀನು ಕೊಲ್ಲೋದು ಬೇಕಾಗಿಲ್ಲ, ನಿನ್ನ ತಮ್ಮನಾಗಿದ್ರೆ ಸಾಕು. ಮನಸ್ಸು ಹೆಂಗೆ ಬದಲಾಯ್ತು ನೋಡಿ. This is the beauty. ಯಾರನ್ನು ಕೊಲ್ಬೇಕು ಅಂತ ಆಕೆ ಪ್ರತಿ ಪ್ರತಿಜ್ಞೆ ಮಾಡಿದ್ಲೋ, ಅದಕ್ಕೋಸ್ಕರ ಮಗನ್ ಪಡ್ಕೋಬೇಕು ಅಂತ ಮಾಡಿದ್ಲೋ, ಆ ವೈರಿನೇ ಬಂದು ಸೇವೆ ಮಾಡಿ ಹೇಗೆ ಮನಸ್ಸು ಒಲಿಸಿದ ಅಂದ್ರೆ, ಆಯ್ತಪ್ಪ ನನ್ನ ಮಗ ನೀನು ಕೊಲ್ಲೋದು ಬೇಡ, ನಿನ್ನ ತಮ್ಮನ ಹಾಗಿದ್ದು ಬಿಡ್ಲಿ ಅವನು ಅಂತ ಅಪೇಕ್ಷೆ ಮಾಡ್ಕೊಂಡ್ರು. ಆಯ್ತು, ನಿನ್ನ ಮಿತ್ರ ನಾನು ವರ ಕೊಟ್ಟಿದ್ದು ಕೇಳಿದ್ದೇನಲ್ಲ, ನೀನು ಕೊಲ್ಲುವಂಥ ಮಗ ಬೇಡ, ನಿನ್ನ ಸ್ನೇಹಿತನಾಗಿರುವಂಥ ಮಗನನ್ನು ಮಾಡ್ತೀನಿ, ನಿನ್ನನ್ನು ನಿನ್ನ ಜೊತೆಗೆ ಬದುಕ್ಬೋದು ಅವ, ನೀನು ತ್ರಿಲೋಕಾಧಿಪತಿ, ನೀನು ಮೂರು ಲೋಕಕ್ಕೆ ಅಧಿಪತಿ ಆದ್ರಿಂದ ನಿನ್ನ ಜೊತೆ ಬದುಕಲಿ ಅವನು ಅಂತ. ಆಯ್ತು. ಒಂದ್ಸಲ ಏನಾಯ್ತು ಅಂದ್ರೆ, ಹೇಗಾಗತ್ತೆ ನೋಡಿ, ಇದಾಗಿ ಸ್ವಲ್ಪ ದಿವಸಕ್ಕೆ ಆಕೆಗೆ ಏನೋ ದಿತಿಗೆ ಆಯಾಸ ಆಯ್ತು. ಮಧ್ಯಾಹ್ನ ಮಧ್ಯಾಹ್ನ ನಿದ್ದೆ ಮಾಡ್ಬಿಟ್ಲು. ನಿದ್ದೆ ಮಾಡುವಾಗ ಮತ್ತೆ ಇನ್ನೊಂದಿದೆ, ತಪಸ್ಸು ಮಾಡುವಾಗ ಮಧ್ಯಾಹ್ನ ನಿದ್ದೆ ಮಾಡಕೂಡದು, ಅವೇಳೆ ನಿದ್ದೆ ಅಂತ ಇರುತ್ತೆ. ಯಾಕೆ ಸಾಮಾನ್ಯ ನಮ್ಮಲ್ಲಿ ಹೆಣ್ಮಕ್ಳು ಹೇಳ್ತಾರೆ ಮಧ್ಯಾಹ್ನ ಮಲ್ಕೋಬೇಡಿ ಅಂತ ಹೇಳ್ತಾರೆ. ಮಧ್ಯಾಹ್ನ ಮಲ್ಕೊಳ್ಳೋದು ಆಲಸ್ಯತನದ ಲಕ್ಷಣ ಅಂತ. ಆ ತಪಸ್ಸು ಮಾಡುವಾಗಂತೂ ಮಧ್ಯಾಹ್ನ ಮಲ್ಕೋಬಾರ್ದು, ಅಶುಚಿ ಆಗ್ಬಿಡ್ತಾರೆ ಅಂತ. ಆಕೆಗೆ ತುಂಬ ಆಯಾಸ ಆಗಿತ್ತು. ಮತ್ತೆ ಯಾವ ಕಡೆ ತಲೆ ಮಾಡಬೇಕು, ಕೆಲವು ಕಡೆ ಹೇಳ್ತಾರೆ ದಕ್ಷಿಣಕ್ಕೆ ತಲೆ ಮಾಡಿ ಮಲ್ಕೋಬಾರ್ದು, ದಕ್ಷಿಣಕ್ಕೆ ತಲೆ ಮಾಡಬಾರ್ದು. ಆಗ ಆಕೆ ಗೊತ್ತಿಲ್ಲ, ಸುಸ್ತಾಗಿತ್ತೇನೋ, ಕಾಲಿಗಿಡುವಲ್ಲಿ ತಲೆ ಇಟ್ಲು, ತಲೆ ಇಡುವಲ್ಲಿ ಕಾಲಿಟ್ಟು ಮಧ್ಯಾಹ್ನ ಮಲ್ಕೊಂಡ್ಬಿಟ್ಲು, ನಿದ್ದೆ ಮಾಡಿದ್ಲು. ಮಾಡಿದ ತಕ್ಷಣ ದೇಹ ಮನಸ್ಸು ಅಶುಚಿ ಆಯ್ತಲ್ಲ. ಈಗ ಗಂಡ ಕಶ್ಯಪ ಏನ್ ಹೇಳಿದ್ದ, ನಿನ್ನ ಮನಸ್ಸು ದೇಹ ಶುಚಿಯಾಗಿ ಸಾವಿರ ವರ್ಷ ಇದ್ರೆ ಇಂದ್ರನ ಕೊಲ್ಲುವಂತ ಮಗ ಹುಡ್ತಾನೆ ಅಂತ. ಇಂದ್ರ ನೋಡ್ತಾ ಇದ್ದ ಇದನ್ನ, ಅಲ್ಲೇ ಇದ್ದಾನಲ್ಲ ಪಕ್ಕದಲ್ಲಿ. ಯಾವಾಗ ಆಕೆ ನಿದ್ದೆ ಮಾಡಿದ್ಲೋ, ತಾನು ತದ್ವಿರುದ್ಧವಾಗಿ ಮಲ್ಕೊಂಡಿದ್ಲೋ, ಕಾಲು ಮಾಡುವಲ್ಲಿ ತಲೆ ತಲೆ ಮಲ್ಕ ಮಲ್ಕೊಂಡಿದ್ಲೋ, ತಕ್ಷಣ ಆಕೆ ದೇಹದೊಳಗೆ ಹೋದ, ಗರ್ಭಕೋಶಕ್ಕೆ ಹೋದ, ತನ್ನ ವಜ್ರಾಯುಧದಿಂದ ಒಳಗಿತ್ತಲ್ಲ ಪಿಂಡ ಆಗ್ತ ಅದನ್ನು ಕೊಂದು ಹೊಳ ಕಚ್ಚಿ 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 ಏಳು ಚೂರು ಮಾಡಿಬಿಟ್ಟ, ಏಳು ತುಂಡು ಮಾಡಿಬಿಟ್ಟ. ಅದು ಶಿಶು ಅಳೋಕ್ ಶುರು ಆಯ್ತು ಒಳಗಡೆ, ಹೋ ಅಂತ ಅಳ್ತಾ ಇತ್ತು. ಅಳಬೇಡ ಅಳಬೇಡ ಅಂದ. ಸಂಸ್ಕೃತದಲ್ಲಿ ಮಾರುದ ಮಾರುದ, ಅಳ್ಬೇಡ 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 ಅಂತ ಹೇಳ್ದ. ಅನ್ಕೋತ ಕತ್ತರಿಸ್ದ, ಏಳು ಚೂರು ಮಾಡಿದ. ದಿತಿ ಕೊಲ್ಬೇಡ ಕೊಲ್ಬೇಡ ಅಂತ ಮಗು ಒದರಿದ ದರಿಯ ಕೆಳಗೆ ಚಾಳ್ತು. ತಕ್ಷಣ ಹೊರಗೆ ಬಂದ್ಲು, ಕೊಲ್ಬೇಡ ಕೊಲ್ಬೇಡ ಮಗುನ್ನ ಅಂತ ಕೂಕೊಂಡ್ಲು. ಹೊರಗಡೆ ಬಂದ, ಕೈ ಮುಗ್ದ, ಅಮ್ಮ ನೀನು ಕಾಲ್ ಕಡೆ ತಲೆ ಇಟ್ಟು ಮಲ್ಕೊಂಡಿದ್ದೀಯಾ, ಮತ್ತೆ ಮಧ್ಯಾಹ್ನ ಮಲ್ಕೊಂಡಿದ್ದೀಯಾ, ಅಶುಚಿ ಆಯ್ತು. ಇದುವರೆಗೂ ಅಶುಚಿ ಆಗಿರ್ಲಿಲ್ಲ ನೀನು. ಅಶುಚಿ ಆದ ತಕ್ಷಣ ಇದೇ ಸಮಯ ಅಂತ ಹೇಳಿ ನನ್ನನ್ನು ಕೊಲ್ಲೋಕ್ ಬಂದಂಥವನ್ನ ನಾನು ಕೊಂದು ಹಾಕಿದ್ದೀನಿ, ಕತ್ತರಿಸಿ ಹಾಕಿದ್ದೀನಿ ಒಳಗಡೆ, ನನ್ನ ಅಪರಾಧ ಮನ್ನಿಸು ಅಂತ ಬೇಡ್ಕೋತಾನೆ. ಎಷ್ಟು ವಿಚಿತ್ರ ಕಥೆ ಅಲ್ಲ. ಇವನ್ ಕೊಲ್ಬೇಕು ಅಂತ ಆಕೆ ತಪಸ್ಸು ಮಾಡೋದು, ಯಾರನ್ನು ಕೊಲ್ಬೇಕು ಅಂತ ತಪಸ್ಸು ಮಾಡಿದ್ಲು ಅವನೇ ಬಂದು ಸೇವೆ ಮಾಡೋದು, ಆತ ಸೇವೆ ಮಾಡ್ತಾ ಮಾಡ್ತಾನೆ ಅವಕಾಶಕ್ಕೆ ಕಾಯೋದು, ಆಕೆ ಅಶುಚಿ ಆದ ಕ್ಷಣಕ್ಕೆ ಒಳಗಡೆ ಹೋಗಿ ಆ ಕೂಸಿನ ಕೊಂದು ಹಾಕೋದು, ಕತ್ತರಿಸಿ ಹಾಕೋದು, ಮತ್ತೆ ಕ್ಷಮೆ ಕೇಳ್ಕೊಳ್ಳೋದಮ್ಮ ನೀ ಅಶುಚಿಯಾಗಿದ್ದೀಯಾ ಅಂತ. ಈ ಹೇಳುವ ಅಲ್ಲಿಗೆ ಈ ಬಾಲಕಾಂಡದ ಅತ್ಯಂತ ಸುಂದರವಾದ ನಲವತ್ತಾರನೇ ಸರ್ಗ ಮುಗಿತದೆ.